ಜೀವ ಸತ್ತು ಜಾತಿ ಬದುಕಿಸಿದ ಒಂದು ದುರಂತ ಕಹಿ ಘಟನೆ ಹುಬ್ಬಳ್ಳಿಯ ಇನಾಮ್ ಮೀರಾಪುರ ಗ್ರಾಮದಲ್ಲಿ ನಡೆದಿದೆ. ಜಾತಿ ಸುಡೋ ಮಂತ್ರಕಿಡಿ ಪ್ರೀತಿ ಕಣೋ ಎಂದು ಹೇಳಿದ ಕುವೆಂಪುರವರ ಮಾತು ಉಳಿಲಿಲ್ಲ. ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ ಎಂಬ ಕನಕದಾಸರ ಮಾತು ನಮ್ಮ ಸಮಾಜಕ್ಕೆ ಅರ್ಥನೇ ಆಗಲಿಲ್ಲ. ಜಾತಿ ಅನ್ನೋ ವಿಷಬೀಜ ಇಂದು ಒಬ್ಬ ಅಮಾಯಕ ಗರ್ಭಿಣಿ ಜೀವವನ್ನು ಬಲಿ ತೆಗೆದುಕೊಂಡಿದೆ ಅಂದರೆ ಜಾತಿ ಅನ್ನೋದು ಈ ಸಮಾಜಕ್ಕೆ ಎಷ್ಟು ಮಾರಕವಾದದ್ದು ಅಂತ ಅರ್ಥ ಆಗುತ್ತೆ. ಹುಬ್ಬಳ್ಳಿ ತಾಲೂಕಿನ ಇನಾಮ್ ಮೀರಾಪುರ ಗ್ರಾಮದಲ್ಲಿ ಜಾತಿ ವ್ಯವಸ್ಥೆಯ ಕ್ರೌರ್ಯಕ್ಕೆ ಏಳು ತಿಂಗಳ ಗರ್ಭಿಣಿಯಾದ ಸ್ವಂತ ಮಗಳನ್ನೇ ತಂದೆ ಹತ್ಯೆ ಮಾಡಿರುವ ಘಟನೆ ನಿಜಕ್ಕೂ ಸಮಾಜವನ್ನು ಬೆಚ್ಚಿ ಬೀಳಿಸುವಂಥದ್ದು. ಸತ್ತ ನಂತರ ಅವರ ಕುಟುಂಬದವರ ರೋದನೆ ಹೇಗಿದೆ ನೋಡಿ.
ಆ ಸೊಳ ಮಗ ಗೊತ್ತಾಗಬೇಕಾಗಿತ್ತಕ್ಕ ನೋಡಕ್ಕ ಅಲ್ಲಿ ಅಲ್ಲಿ ನೋಡಕ್ಕ ಹೋಗಿ ರಕ್ತ ನೋಡಕ್ಕ ಮನಿ. ಸರ್, ನಾನು ಲವ್ ಮ್ಯಾರೇಜ್ ಆಗಿತ್ತು ಸರ್. ಅದ್ರ ಅವ್ನ್ ಅವ್ಗೆ ಹೇಳ್ಬೇಕಾಗಿತ್ತು ಸರ್, ಅವ್ನು ನಮ್ಗೆ ಸರ್. ನಾನು ಯಾವ ಪಾಟಿ ಒಂದ್ ಇಟನ್ನು ಮೊದಲು ತಡ್ಕೊಂತಿದ್ದಿಲ್ಲ ನಾಕಿ.
ಏನಾರ ಏನು ಹೇಳುವಂತ ಯಪ್ಪ. ನಾ ಈ ಕಡೆ ನಾ ಇರ್ತೇನೆ.
ಆ ಸೊಳೆ ಮಗ ಗೊತ್ತಾಗಬೇಕಾಗಿತ್ತಕ್ಕ ನೋಡಕ್ಕ ಅಲ್ಲಿ ಅಲ್ಲಿ ನೋಡಕ್ಕ ಹೋಗಿ ರಕ್ತ ನೋಡಕ್ಕ ಮನಿ.
ಮಾನ್ಯ ಎಂಬ ಲಿಂಗಾಯತ ಸಮುದಾಯದ ಯುವತಿ ದಲಿತ ಯುವಕನಾದ ವಿವೇಕಾನಂದರನ್ನ ಪ್ರೀತಿಸಿ ಮದುವೆಯಾದ ಒಂದೇ ಒಂದು ಕಾರಣಕ್ಕೆ ಮಾನ್ಯಾಳ ತಂದೆ ಪ್ರಕಾಶ್ ಗೌಡ ಪಾಟೀಲ್ ತನ್ನ ಸಂಬಂಧಿಕರೊಂದಿಗೆ ಮನೆಗೆ ನುಗ್ಗಿ ಕೊಡಲಿ ಮತ್ತು ತಲ್ವಾರ್ನಿಂದ ಮನಬಂದಂತೆ ಹಲ್ಲೆ ನಡೆಸಿ ಕೊಂದಿರುವ ಘಟನೆ ನಡೆದಿದೆ. ಈ ಹಲ್ಲೆಯಾದ ನಂತರ ಹಲವಾರು ಅಧಿಕಾರಿಗಳು, ರಾಜಕೀಯ ಮುಖಂಡರು, ದಲಿತ ಮುಖಂಡರು ಭೇಟಿ ನೀಡಿ ಸಾಂತ್ವನವನ್ನು ಹೇಳಿರುತ್ತಾರೆ. ಹಾಗೆ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಎಚ್ ಸಿ ಮಹದೇವಪ್ಪನವರು ಭೇಟಿ ನೀಡಿ ಅವರ ಕುಟುಂಬದವರೊಂದಿಗೆ ಆಡಿದ ಮಾತುಗಳನ್ನು ನೋಡೋಣ.
ಮನಸ್ಸುಗಳನ್ನು ಹತ್ತಿಕ್ಕಲೇಬೇಕು. ಸರ್ಕಾರ ಇದರ ವಿರುದ್ಧವಾಗಿ ಉಗ್ರ ಕ್ರಮ ತಗೋತೀವಿ. ಯಾರು ಯಾರು ಮುಲಾಜಿಲ್ದೇನೆ ಯಾರು ಈ ರೀತಿಯ ಮರ್ಯಾದೆ ಹತ್ಯೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ, ಉತ್ತೇಜನ ಕೊಟ್ಟಿದ್ದಾರೆ, ಎತ್ಕಟ್ಟಿದ್ದಾರೆ, ಬೆಂಬಲ ಕೊಟ್ಟಿದ್ದಾರೆ, ಒಬ್ಬರು ಬಿಡಲ್ಲ. ಜಿಲ್ಲಾಡಳಿತಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಗೃಹ ಮಂತ್ರಿಗಳು ಬಂದಿದ್ರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಬಂದಿದ್ರು, ಪ್ರಸಾದ್ ಅಬ್ಬಯ್ಯ ಬಂದಿದ್ರು, ಕೋನರೆಡ್ಡಿ ಬಂದಿದ್ರು, ಜಕ್ಕಪ್ಪನವ್ರು ಬಂದಿದ್ರು, ಈಗ ನಾನು ಬಂದು ತಿಮ್ಮಾಪುರ ಎಲ್ಲ ಬಂದಿದ್ವಿ. ಇಡೀ ಸಿ ಎಂ ಮುಖ್ಯಮಂತ್ರಿಗಳೇ ಮೊನ್ನೆ ಬೆಂಗಳೂರಲ್ಲಿ ಹೇಳಿದ್ದಾರೆ, ಅಗತ್ಯ ಬಿದ್ದರೆ ಮರ್ಯಾದೆ ಹತ್ಯೆ, ಇದು ಮರ್ಯಾದೆ ಹತ್ಯೆ ಅಲ್ಲ, ಇದು ಇದು ಒಂದು ಉಗ್ರವಾದಂಥ ಕೊಲೆ. ನಮ್ಮ ಇದು ಈ ಭಾಗದಲ್ಲಿ ಇರಲಿಲ್ಲ. ರಾಜಸ್ಥಾನ, ಹರಿಯಾಣ ಆ ಕಡೆ ಈ ಥರ ಘಟನೆ ನಡೀತಾ ಇತ್ತು. ನಮ್ದೊಂದು ನಾಗರಿಕವಾದಂಥ ರಾಜ್ಯ, ನಮ್ಮದು ನಾಗರಿಕ ಸಮಾಜ ಇರ್ತಕ್ಕಂಥದ್ದು ಮತ್ತು ಮುಂದುವರಿದಂಥ ರಾಜ್ಯ.
ಬಸವ ತತ್ವ
ಇಂಥ ಇದು ಪ್ರಾಯಕ್ಕೆ ಬಂದಂಥ ಯುವಕ ಯುವತಿಯರು ತಮ್ಮ ಒಪ್ಪಿಗೆಯ ಮೇಲೆ ಯಾವ ಧರ್ಮ ಅಥವಾ ಯಾವ ಜಾತಿಯ ಮದುವೆ ಆಗಲಿಕ್ಕೆ ಅವರಿಗೆ ಮುಕ್ತವಾದಂಥ ಅಧಿಕಾರ ಇದೆ. ಅದು ಅವರ ಮೂಲಭೂತ ಹಕ್ಕು. ಮೂಲಭೂತ ಹಕ್ಕನ್ನು ಹತ್ತಿಕ್ಕುವಂಥ ಯಾವುದೇ ವ್ಯಕ್ತಿ ವ್ಯಕ್ತಿಗಳನ್ನು ಅಥವಾ ಅದಕ್ಕೆ ಬೆಂಬಲಿಸುವ ಸರ್ಕಾರ ಬಿಡಲ್ಲ. ಕಠಿಣವಾದ ಕ್ರಮ ತಗೋತೀವಿ. ಮತ್ತು ನಿಮಗೆ ಧೈರ್ಯ ಕೊಡೋಕ್ಕೆ ಪೊಲೀಸ್ ಇಲಾಖೆ ಜಿಲ್ಲಾಡಳಿತಕ್ಕೆ ಸೂಚನೆ ಕೊಟ್ಟಿದ್ದೀವಿ. ನಿಮಗೆ ಬೇಕಂತ ಎಲ್ಲ ನೆರವನ್ನು ಕೊಡಬೇಕು ಅಂತ ಸೂಚನೆ ಕೊಟ್ಟಿದ್ದೀವಿ.
ಫಾಸ್ಟ್ ಟ್ರ್ಯಾಕ್ ಕೋರ್ಟ್
ಅದೆಲ್ಲ ಅದನ್ನೆಲ್ಲ ಮಾಡ್ತೀವಿ.
ಹಾಂ ಹೇಳು.
ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಗೃಹ ಮಂತ್ರಿ ನಾನು ಚರ್ಚೆ ಮಾಡಿ ಇನ್ನೂ ಹೆಚ್ಚಿನ ಭದ್ರತೆ ಈ ಥರ ಘಟನೆಗಳು ನಡೆದೇ ರೀತಿಯಲ್ಲಿ ರಾಜ್ಯದಲ್ಲಿ ಏನು ಮಾಡ್ಬೇಕಂತೇಳಿ ನಾವು ತೀರ್ಮಾನ ಮಾಡ್ತೀವಿ. ಅಗತ್ಯ ಬಿದ್ದರೆ ಈ ಥರ ಮರ್ಯಾದೆ ಹತ್ಯೆ ಪ್ರಕರಣನ ಹತ್ತಿಕ್ಲಿಕ್ಕೆ, ಅದು ನಡೆದೇ ರೀತಿಯಲ್ಲಿ ಮಾಡೋದಕ್ಕೆ ಉಗ್ರವಾದಂಥ ಒಂದು ಕಾನೂನನ್ನು ತರಲಿಕ್ಕೆ ಮುಂದಿನ ಅಧಿವೇಶನ ತರಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ನೀವು ಧೈರ್ಯವಾಗಿರ್ಬೇಕು. ದುರಂತ ಪಾಪ ಹೆಣ್ಣು ಮಗಳು ಆ ರೀತಿ ಹತ್ಯೆ ತನ್ನ ಹಸುಗೂಸನ್ನ ಹೊಟ್ಟೆಲಿ ಇಟ್ಕೊಂಡು ಅವಳು ಮತ್ತು ಹಸುಗೂಸು ಇಬ್ಬರು ಕೂಡ ಸಾವಿಗೀಡದ್ದು, ಕೊಲೆಗೀಡದ್ದು ತನ್ನ ಕುಟುಂಬಸ್ಥರಿಂದನೇ, ತನ್ನ ತಂದೆ ಮತ್ತು ಸಂಬಂಧಿಕರಿಂದ ಆಗಿರೋದು ಅತ್ಯಂತ ನೋವಿನ ಸಂಕಟ.
ತಂದೆನೇ ಹೊಡೆದ.
ಅದೊಂದು ಮೃಗೀಯ ಕೃತ್ಯ. ಅದನ್ನು ನಾವು ಉಗ್ರವಾಗಿ ಖಂಡಿಸ್ತೀವಿ.
ನಮ್ಮ ಭಾರತ ದೇಶದಲ್ಲೇ ಬಹುಶಃ ವಾಸಿಯಾಗದೇ ಇರುವಂತಹ ಕಾಯಿಲೆ ಅಂದರೆ ಈ ಜಾತಿ. ಹುಟ್ಟಿದಾಗ ಯಾರಾದರೂ ಇಂಥ ಜಾತಿಲೇ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡು ಹುಟ್ಟಿರ್ತಾರ? ಹ್ಞೂ ಉಸಿರಾಡೋ ಗಾಳಿಲಿ ಜಾತಿ ಇಲ್ಲ, ಕುಡಿಯೋ ನೀರಲ್ಲಿ ಜಾತಿ ಇಲ್ಲ, ತಿನ್ನೋ ಊಟದಲ್ಲಿ ಜಾತಿ ಇಲ್ಲ, ಹಾಕೊಳ್ಳೋ ಬಟ್ಟೆನಲ್ಲಿ ಜಾತಿ ಇಲ್ಲ. ಅಷ್ಟೇ ಏಕೆ, ಎಲ್ರಿಗೂ ಬೆಳಕು ಕೊಡೋ ಆ ಸೂರ್ಯನಲ್ಲಿ ಜಾತಿ ಇಲ್ಲ. ಆದರೆ ಈ ಜಾತಿವಾದಿಗಳಿಗೆ ಯಾಕೆ ಇಷ್ಟೊಂದು ಜಾತಿ ಅನ್ನೋದು ಮುಖ್ಯ ಆಗ್ಬಿಟ್ಟಿದೋ ಗೊತ್ತೇ ಆಗ್ತಿಲ್ಲ. ಅನ್ನ ಬೆಳೆಯೋ ರೈತನ ಯಾವ ಜಾತಿ ಅಂತ ಕೇಳಿದ್ರೆ ಯಾರ ಮನೆಗೂ ಊಟನೇ ಸಿಗ್ತಾ ಇರಲಿಲ್ಲ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡೋ ಡಾಕ್ಟ್ರನ್ನ ಯಾವ ಜಾತಿ ಅಂತ ಕೇಳಿದರೆ ಯಾವ ರೋಗಿನೂ ಬದುಕ್ತಾನೆ ಇರಲಿಲ್ಲ. ದೇಶ ಕಾಯೋ ಸೈನಿಕ ಯಾವ ಜಾತಿ ಅಂತ ಕೇಳಿದ್ರೆ ಯಾವ ದೇಶನೂ ಭದ್ರವಾಗಿ ಉಳಿತಾನೆ ಇರಲಿಲ್ಲ. ಇಷ್ಟೆಲ್ಲ ಜಾತಿ ಜಾತಿ ಅಂತ ಒಡೆದಾಡ್ಕೊಂಡು ಸಾಯ್ತಾ ಇದ್ರು ಕೂಡ ಅವರವರ ಜಾತಿ ಮುಖಂಡರಾಗಿರ್ಬೋದು, ಸ್ವಾಮೀಜಿಗಳಾಗಿರ್ಬೋದು, ಮಠಾಧೀಶರಾಗಿರ್ಬೋದು, ನಮ್ಮ ಜಾತಿಯವರಿಗೆ ಎಮ್ ಎಲ್ ಎ ಸೀಟ್ ಬೇಕು, ನಮ್ಮ ಜಾತಿಯವರಿಗೆ ಮಿನಿಸ್ಟ್ರಲ್ಲಿ ಸೀಟ್ ಬೇಕು, ನಮ್ಮ ಜಾತಿಯವರು ಸಿ ಎಮ್ ಆಗಬೇಕು ಅಂತ ಹೇಳ್ಬಿಟ್ಟು ಬೊಬ್ಬೆ ಹೊಡಿತಾ ಇರ್ತಾರಲ್ಲ. ಈಗ ಅವ್ರ ಜಾತಿಲೇ ಜಾತಿ ಹೆಸರಲ್ಲಿ ತಂದೆ ಮಗಳನ್ನು ಕೊಂದ ಸಂದರ್ಭದಲ್ಲಿ ಯಾಕೆ ಎಲ್ಲರೂ ಇಷ್ಟೊಂದು ಮೌನ ವಹಿಸಿ ಕೂತಿದ್ದಾರೆ? ಇವರೆಲ್ಲ ಜಾತಿ ಕಾಪಾಡ್ತಾರೆ ಹೊರತು ಸಮಾಜದ ಜಾತಿ ವ್ಯವಸ್ಥೆಯನ್ನು ನಿರ್ಮೂಲನೆ ಮಾಡಲ್ಲ. ಇನ್ನು ಈ ಜಾತಿಯನ್ನು ಬೆಳೆಸ್ತಾ ಹೋಗ್ತಾರಷ್ಟೇ. ಏನೇ ಆದರೂ ವಿವೇಕಾನಂದ ಮತ್ತು ಅವರ ಕುಟುಂಬಕ್ಕೆ ನ್ಯಾಯ ಸಿಗಲಿ, ತಂದೆಯ ಜಾತಿಯ ಕ್ರೌರ್ಯಕ್ಕೆ ಬಲಿಯಾದ ಮಾನ್ಯಾಳ ಆತ್ಮಕ್ಕೆ ಶಾಂತಿ ಸಿಗಲಿ, ಮಗಳ ಕೊಂದ ತಂದೆ ಪ್ರಕಾಶ್ ಗೌಡ ಪಾಟೀಲ್ ಮತ್ತು ಅವರ ಸಹಚರರಿಗೆ ಕಾನೂನಿನ ಮೂಲಕ ಕಠಿಣವಾಗಿರ್ತಕ್ಕಂಥ ಶಿಕ್ಷೆ ಆಗಲಿ, ಹಾಗೆ ಈ ರೀತಿ ಮರ್ಯಾದೆ ಹತ್ಯೆ ಮಾಡಿದಂತಹ ಹಂತಕರಿಗೆ ಸರಿಯಾದಂತಹ ಕಾನೂನು ಜಾರಿ ಆಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.